ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ವಿಜೇತ್ರ ಗೌರಿ ಮಾತಾಡ್ತಾ ಇರ್ತಾಳೆ. ಏನು ಗೊತ್ತಾಕ್ಕ, ನಾನು ಶಂಕರವ್ರ ಹತ್ರ ಮಾತಾಡೋಕ್ಕೆ ಅಂತ ಹೋದಾಗ ಅವರೇ ಬಂದು ಹೇಳಿದರು, ನೀನು ಈ ಮದುವೆನ ತಡೆಯೋಕ್ಕೆ ಬಂದಿದ್ಯಾ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು, ಯಾರು ಏನೇ ಹೇಳಲಿ ನಾನಂತೂ ಈ ಮದುವೆ ಆಗದೆಯಾ, ನಿನ್ನಿಂದ ನನಗೆ ಮುಕ್ತಿ ಬೇಕೇ ಬೇಕು ಅಂತ ಅಂದರು. ಅದಕ್ಕೆ ನನಗೆ ತುಂಬ ಬೇಜಾರಾಯಿತು. ಆವಾಗಲೇ ಅಕ್ಕ ನನಗೆ ತುಂಬ ಚೆನ್ನಾಗಿ ಅರ್ಥ ಆಯಿತು, ವಸ್ತುನೇ ಆಗಲಿ ವ್ಯಕ್ತಿನೇ ಆಗಲಿ ಅದು ನಮ್ಮದಲ್ಲ ಅಂತ ಗೊತ್ತಾದ ಮೇಲೆ ಆಸೆ ಪಡೋದು ತಪ್ಪು ಅಂತ ನಾನು ಅರ್ಥ ಮಾಡಿಕೊಂಡೆ. ಹಾಗೆ ಎಲ್ಲ ಭಾರನೂ ನಾನು ದೇವ್ರ ಮೇಲೆ ಹಾಕ್ದೆ ಅಕ್ಕ. ಏನು ದೇವ್ರ ದಯೆಯಿಂದ ಗಂಗಾ ಮಾಡಿ ಸಂಚೆಲ್ಲ ಗೊತ್ತಾಗಿ ಶಂಕರವ್ರ ಮದುವೆನ ಕ್ಯಾನ್ಸಲ್ ಮಾಡಿಕೊಟ್ರು, ಅದೇ ನನಗೆ ಖುಷಿ ಅಂತ ಅನ್ಬೇಕಾದ್ರೆ ನೀನು ಹೇಳ್ತಾ ಇರೋದನ್ನು ಸರಿ, ನೀನು ಬಂದಿದ್ದು ಮದುವೆ ಕ್ಯಾನ್ಸಲ್ ಮಾಡೋಕ್ಕೆ ಅಂತ ಬಂದೆ, ಇವಾಗ ಕ್ಯಾನ್ಸಲ್ ಆಯಿತು, ನೀನು ಶಂಕರ ಒಂದಾಗೋದ್ರ ಬಗ್ಗೆ ಯೋಚನೆ ಮಾಡ್ಬೋದಲ್ವಾ ಅಂತ ಕೇಳ್ತಾ ಇರ್ತಾಳೆ. ನೀವು ಹೇಳ್ತಾ ಇರೋದು ಕರೆಕ್ಟ್ ಇದೆ ಅಕ್ಕ, ಆದರೆ ನಾನು ಯಾಕೆ ಯೋಚನೆ ಮಾಡಲಿ? ಯಾಕೆ ಅಂತ ಅಂದರೆ ನಾವು ಎಷ್ಟು ವರ್ಷಗಳ ಹಿಂದೆಯೇ ಒಂದಾಗ್ಬಿಟ್ಟಿದ್ದೀವಿ. ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತ ಇದ್ದರೆ ನಮ್ಮ ಜೀವನದಲ್ಲಿ ವರ್ಷಾನುಗಟ್ಟಲೆ ಇದೆ ಅಂದಮೇಲೆ ನಾನು ಯಾಕೆ ಯೋಚನೆ ಮಾಡಲಿ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ನೋಡು ಅಕ್ಕ, ಇದೇ ವಾಸ್ತವ ಆಯಿತಾ, ಈ ವಾಸ್ತವನೇ ವಿಧಿ ಬರ್ದಿರೋದು, ಅದೇ ರೀತಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಶಂಕರನ ಜೀವನದಲ್ಲಿ ಯಾರೂ ಸಹ ನನ್ನ ಸ್ಥಾನನ ತುಂಬೋಕ್ಕಾಗಲ್ಲ, ಹಾಗೆ ನನ್ನ ಜೀವನದಲ್ಲೂ ಅವರು ಯಾವ ಸ್ಥಾನನೂ ತುಂಬೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಶಂಕರ ಅವರು ಎಲ್ಲಿರ್ತಾರೋ ಆ ದೂರದಿಂದಲೇ ನೋಡಿ ತುಂಬ ಖುಷಿ ಪಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಹೌದು ಹಾಗೆ ಮಾಡು ಹಾಗೆ ಮಾಡು ಆಯಿತಾ, ಶಂಕರ ಅವ್ರು ಹೇಳ್ದರ್ತಾನೆ ನನ್ನ ಜೀವನದಲ್ಲಿ ಯಾರಿಗೂ ಸಹ ಬೇರೆಯವ್ರು ಬರೋಕ್ಕೆ ಅವಕಾಶ ಇಲ್ಲ ಅಂತ, ಅದರಲ್ಲಿ ನೀನು ಒಬ್ಬಳು ಆಗ್ತೀಯ ಅಂತ ಅಂದಾಗ ಗೌರಿ ಶಾಕಾಗಿ ವಿಜಿಮುಖನ ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಭೈರದೇವಿ ಮನೆಗೆ ಬಂದು ತುಂಬ ಯೋಚನೆ ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಅಲ್ಲಿ ಮದುವೆ ನಿಂತಿದ್ದ ಘಟನೆಲ್ಲ ನೆನಪಿಸ್ಕೊಂಡು ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ.
ಈ ಕಡೆ ಶಂಕರ
ಗಂಗನ್ನ ಇಂಥ ಕೆಲಸ ಎಲ್ಲ ಮಾಡೋಕ್ಕೆ ಯಾರು ಹೇಳ್ಕೊಟ್ಟಿದ್ದು ಹೇಳು ಅಂತ ಕೇಳ್ತಿರ್ಬೇಕಾದ್ರೆ ಭೈರದೇವಿ ಅತ್ತೆ ಅಂತ ಜೋರಾಗಿ ಹೇಳ್ತಾ ಇರ್ತಾಳೆ. ಏನು ಅವ್ವನ ನಿಜ ಹೇಳ್ತೀಯ ಅಥವಾ ಕಟ್ಟುಕತೆ ಹೇಳ್ತಿದ್ಯಾ ಅಂತ ಅನ್ಬೇಕಾದ್ರೆ, ನಾನೇ ಸುಳ್ಳು ಹೇಳಿ ಶಂಕರ ಅವರೇ, ನನ್ನ ಮೇಲೆ ಆಣೆ ಇದನ್ನೆಲ್ಲ ಮಾಡ್ಸೋಕೆ ಹೇಳಿದ್ದು ಭೈರದೇವಿ ಅತ್ತೆನೇ ಅಂತ ಕೇಳಿದ ತಕ್ಷಣ ಭೈರದೇವಿಗೆ ಶಾಕ್ ಆಗ್ತಿರುತ್ತೆ. ಅದೆಲ್ಲ ನೆನಪಿಸ್ಕೊಂಡು ರೂಮಲ್ಲಿ ಕುತ್ಕೊಂಡು ಅಳ್ತಾ ಇರಬೇಕಾದ್ರೆ ಈ ಕಡೆ ಗಂಗಾ ಬಂದ್ಬಿಟ್ಟು ಸಮಾಧಾನ ಮಾಡೋಕ್ಕೆ ಅಂತ ಬರ್ತಾಳೆ. ಹಾಗೆ ಕಣ್ಣೀರು ಹಾಕ್ಕೊಂಡು ಬಂದು, ಅಥವಾ ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಾನು ಬೇಕು ಅಂತ ಮಾಡಲಿಲ್ಲ, ನಿಮ್ಮನ್ನು ಎಷ್ಟು ಪ್ರೀತಿ ಮಾಡ್ತೀನಿ, ಎಷ್ಟು ಕಾಳಜಿ ಮಾಡ್ತೀನಿ ಅದು ನಿಮಗೆ ತುಂಬ ಚೆನ್ನಾಗಿ ಗೊತ್ತಲ್ವಾ, ಅಂಥದ್ರಲ್ಲಿ ನಿಮ್ಮ ಹೆಸ್ರನ್ನ ನಾನು ತೊಗೊಂಡಿದ್ದೀನಿ ಅಂದರೆ ನನ್ನ ಮನಸ್ಸಿಗೆ ಎಷ್ಟು ನೋವಾಗ್ತಿದೆ, ಅಥವಾ ಪ್ಲೀಸ್ ಯೋಚನೆ ಮಾಡಿ ಅಂತ ಕಣ್ಣೀರು ಹಾಕ್ಕೊಂಡು ಕೇಳ್ತಾ ಇರ್ತಾಳೆ. ಹಾಗೆ ಗಂಗಾ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ, ಅಥವಾ ದಯವಿಟ್ಟು ನನ್ನನ್ನು ಕ್ಷಮಿಸಿ, ಈ ರೀತಿ ಮೌನ ಕೂತ್ಕೋಬೇಡಿ, ನಿಮ್ಮ ಮೌನ ನಮ್ಮನ್ನು ಕೊಲ್ತಾ ಇದೆ, ನನಗೆ ಅಂತ ಯಾರೂ ಇಲ್ಲ, ಇದ್ದಿದ್ದ ಅಪ್ಪನೂ ಸಹ ಶಿವನ ಪಾದ ಸೇರಿಕೊಂಡು ನಿಮ್ಮ ಹತ್ರ ನನ್ನನ್ನು ಬಿಟ್ಟೋದ್ರು, ನೀವೇ ನನಗೆಲ್ಲ, ಈ ರೀತಿ ನೀವು ಕೂತ್ಕೊಂಡ್ರೆ ನನಗೆ ತುಂಬ ಭಯ ಆಗುತ್ತೆ, ಹಾಗೆ ತುಂಬ ಬೇಜಾರಾಗ್ತಿದೆ, ಅಥವಾ ಪ್ಲೀಸ್ ನೀವು ಕೋಪ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇದೆ, ಈ ಕೋಪಕ್ಕೆ ನಾನೇ ಕಾರಣ, ಆದರೆ ಬೇಕಾದರೆ ಹೊಡೆದು ಬಿಡಿ, ದಯವಿಟ್ಟು ನನ್ನನ್ನು ದೂರ ಮಾಡಬೇಡಿ ಅಂತ ಕಣ್ಣೀರು ಹಾಕ್ಕೊಂಡು ಕೇಳ್ತಾ ಇರ್ತಾಳೆ. ಹಾಗೆ ಯಾವ ಉದ್ದೇಶದಿಂದ ನಿಮ್ಮ ಹೆಸರನ್ನ ನಾನು ತಗೊಂಡು ಅದಕ್ಕೆ ಏನಿದೆ, ಏನು ಸಾಕ್ಷಿ, ಯಾಕೆ ಇರುತ್ತೆ ಅಂದೆ ಅಂತ ನಾನು ಹೇಳಬೇಕು, ದಯವಿಟ್ಟು ನನ್ನ ಮಾತನ್ನ ಕೇಳೋಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹತ್ರ ಬರ್ತಿರ್ಬೇಕಾದ್ರೆ ದಪ್ಪ ದಪ್ಪ ಕಣ್ಮುಡ್ಕೊಂಡು ಭೈರದೇವಿ ಗುರಾಯಿಸ್ತಾ ಇರ್ತಾಳೆ.
ಹಾಗೆ ಮತ್ತೆ ಭೈರದೇವಿ ಕೋಪ ನೋಡಿಕೊಂಡು ಗಂಗಾ ಹೊರಟು ಹೋಗೇ ಬಿಡ್ತಾಳೆ. ಇನ್ನೊಂದು ಕಡೆ ವಿಜಿ ಕೇಳ್ತಾ ಇರ್ತಾಳೆ, ಅಲ್ಲ ಗೌರಿ, ಈ ಮಾತನ್ನು ನಾನು ಹೇಳಿಲ್ಲ, ನಾನು ಹೇಳಿದ ಮಾತು ಕೇಳಿ ನಿನಗೆ ಹಿಂಸೆ ಆಗ್ತಾ ಇರ್ಬೋದು, ಸ್ವತಃ ಶಂಕರವರೇ ಮಾತಾ ಹೇಳಿರೋದಲ್ವಾ, ಮೀನ ಮೇಷ ಎಣಿಸ್ತಾ ಇದೀಯಾ, ಅವ್ರ ಹತ್ರ ಹೋಗು ಅಂತಂದರೆ ನೀನು ಹೋಗಲ್ಲ, ಹಾಗೆ ಅವ್ರು ಬೇರೆಯವ್ರನ್ನ ಕರ್ಕೋತೀನಿ ಅಂತಂದ್ರೂ ಬಿಡಲ್ಲ, ಇದೆಂಥ ನ್ಯಾಯ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ವಿಜಯ್ ಹೇಳ್ತಾ ಇರ್ತಾಳೆ, ನೀನು ಬೇರೆಯವ್ರನ್ನ ಮದುವೆ ಆಗೋ ಬಿಡಲ್ಲ ಅಂತ ಅಂದರೆ ನೀನೇ ಹೋಗ್ಬೋದಲ್ವಾ ಅಂದಾಗ, ಆಗಲ್ಲ ಅಕ್ಕ, ಅದು ಆಗಲ್ಲ ಅಂದಾಗ, ಏನಾಗಲ್ಲ, ನಿನಗೆ ಅವ್ರ ಮನೇಲಿ ಉಪ್ಪಿನ ಋಣ ಇಲ್ಲ ಅಂತ ಅಂದ್ಕೊಂಡಿದ್ದೀಯಲ್ವಾ, ಅವ್ರು ಬರ್ದಿದ್ರೆ ಬಿಟ್ಟಾಕು ಆಯಿತಾ, ಅವರಿಗೆ ಕೋಪ ಇರ್ಬೋದು ಆದರೆ ಪ್ರೀತಿ ಇಲ್ಲ ಅಂತ ಯಾವತ್ತೂ ಹೇಳ್ಕೊಂಡಿಲ್ಲ, ನೀನೇ ಅವ್ರ ಹತ್ರ ಹೋಗು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಅಕ್ಕ ನೀನು ಹೇಳಿದಂಗೆಲ್ಲ ಆಗಲ್ಲ ಅಂತ ಅಂದಾಗ, ನೀನು ಹೇಳ್ದಷ್ಟು ಕಷ್ಟನೂ ಅದಲ್ಲ, ಶಂಕರವ್ರನ್ನ ನಾನು ತುಂಬ ಹತ್ರದಿಂದ ನೋಡಿದ್ದೀನಿ, ಇಷ್ಟು ವರ್ಷದಿಂದ ನೋಡಿದ್ದೀನಿ, ನೀನು ಸ್ವಲ್ಪ ಕನ್ವಿನ್ಸ್ ಮಾಡಿದರೆ ಅವರು ಖಂಡಿತ ಒಪ್ಕೋತಾರೆ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಗೌರಿ, ಏನಕ್ಕೆ ವೇಟ್ ಮಾಡ್ತಿದ್ದೀಯಾ, ನೀನೇ ಹೋಗಿ ಅವ್ರ ಹತ್ರ ಮಾತಾಡಿ ಒಂದಾಗು ಅಂತ ಅನ್ಬೇಕಾದ್ರೆ, ಅಕ್ಕ ನೀವ್ಯಾಕೆ ಇಷ್ಟೊಂಥರ ಎಕ್ಸೈಟ್ ಆಗ್ತಿದ್ದೀರಾ, ಏನಾಯಿತು ಅಂತ ಅನ್ಬೇಕಾದ್ರೆ, ಇನ್ನೇನು ಮತ್ತೆ ಎಷ್ಟು ದಿನ ಅಂತ ಕಾಯ್ತೀಯಾ, ಶಂಕರವ್ರನ್ನ ಲೈಫಲ್ಲಿ ಮೀಟ್ ಮಾಡಲ್ಲ ಅಂತ ಅಂದ್ಕೊಂಡಿದ್ದೆ, ಅದೇ ಊರಿಗೆ ಬಂದು ಕೆಲಸನೂ ಮಾಡ್ತಾ ಇದೆಯಾ, ಹಾಗೆ ಅವ್ರ ಮನೇಲೂ ಸಹ ಇದೆಯಾ, ಈಗ ಆಗ್ತಿರ್ಬೇಕು ಮದುವೆನೂ ಸಹ ನಿಂತೋಗಿದೆ ಅಂದಮೇಲೆ ನೀನು ಯಾಕೆ ಅವ್ರಿಗೆ ಹತ್ರ ಆಗಬಾರ್ದು ಅಂತ ಬೈತಾ ಇರ್ತಾಳೆ. ಹಾಗೆ ದೇವರು ಇಷ್ಟೆಲ್ಲ ಸೂಚನೆ ಕೊಟ್ಟಮೇಲೆ ನಿನಗಿನ್ನೂ ಏನು ಬೇಕು ಆಯಿತಾ, ನಾನು ದೇವ್ರ ಹತ್ರ ಕೇಳ್ಕೊಂಡಿದ್ದೀನಿ, ದೇವರು ಖಂಡಿತ ಒಂದಾಗ್ತಾರೆ ಅಂತ ನನಗೂ ಸಹ ಭರವಸೆ ಕೊಟ್ಟಿದೆ, ಅಂದಮೇಲೆ ನೀನು ಯಾಕೆ ಮೀನ ಮೇಷ ಎಣಿಸ್ತಾ ಇದೀಯಾ, ನನಗಂತೂ ಅರ್ಥ ಆಗ್ತಾ ಇಲ್ಲ ಅಂತ ಬೈತಾ ಇರ್ತಾಳೆ. ಹಾಗೆ ಗೌರಿನೂ ತುಂಬ ಬೇಜಾರು ಮಾಡ್ಕೊಂಡು, ಅಕ್ಕ ಇದೆಲ್ಲ ನಿಮಗೆ ಅರ್ಥ ಆಗಲ್ಲ, ನಾನು ಯಾವ ರೀತಿ ಅರ್ಥ ಮಾಡಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ, ಮದುವೆ ಮನೇಲಿ ಶಂಕರ ಅವರು ನನ್ನನ್ನು ಸ್ಟ್ರಾಂಗಾಗಿ ರಿಜೆಕ್ಟ್ ಮಾಡಿದರು, ಅದಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ ಅನ್ಬೇಕಾದ್ರೆ ಇದಕ್ಕೆಲ್ಲ ಕಾರಣ ಯಾರು ಅಂತ ಅಂದಾಗ ಗೌರಿ ಬೇಜಾರು ಮಾಡ್ಕೊಂಡು ವಿಜಿ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಮನೆಯವರೆಲ್ಲರೂ ಸಹ ತುಂಬ ಬೇಜಾರಿಂದ ಕೂತಿರ್ಬೇಕಾದ್ರೆ ಅಲ್ಲಿ ಗಂಗಾ ಬರ್ತಾಳೆ. ಹಾಗೆ ಶಂಕರನು ಬಂದು ಗಂಗನ ಮುಖ ನೋಡಿ ಒಳ್ಳೊಳಗೆ ಕೋಪ ಮಾಡ್ಕೋತಾ ಇರ್ತಾನೆ. ಹಾಗೆ ಗುಂಡನ್ ನೋಡಿ, ಈ ಮನೆ ಯಾವ ರೀತಿ ಇತ್ತು, ಗುಂಡನ್ ಗಲಾಟೆ, ಕೋಳಿ ಚುರುಮುರಿ ಪಂಕು ಗಲಾಟೆ ಇದೆಲ್ಲ ಇದ್ದು ನಮ್ಮನೆ ಎಷ್ಟು ಚೆನ್ನಾಗಿತ್ತು, ನಂದಗೋಕುಲ ಥರ ಇದ್ದದ ಮನೇಲಿ ಬಿರುಗಾಳಿ ಎಬ್ಬಿಸ್ಬಿಟ್ಲು ಈ ಗಂಗಾ, ಯಾರು ಕೆಟ್ಟ ಕಣ್ಣು ಬಿತ್ತೋ ಕಾಣೆ, ನಮ್ಮನೆ ಈ ರೀತಿ ಆಯಿತು ಅಂತ ಗಂಗನ ನೋಡ್ಕೊಂಡು ಹಾಗೆ ಬೇಜಾರು ಮಾಡಿಕೊಂಡು ಹೊರಟೋಗೇ ಬಿಡ್ತಾನೆ. ಗಂಗಾ ಶಂಕರನ ನೋಡಿ ತನ್ನ ಮನಸ್ಸಲ್ಲಿ ಬೈಕೋತಾ ಇರ್ತಾನೆ. ಇಷ್ಟೊತ್ತಿಗೆ ಶಂಕರವ್ರದ್ದು ನಂದು ಮದುವೆ ಆಗ್ತಿತ್ತು, ಅದ್ಯಾಕೆ ಅನುಮಾನ ಬಂತು, ಆ ಮೊಬೈಲ್ ಹುಡುಗ ಸಿಕ್ಕಲಿಲ್ಲ ಅಂದಿದ್ರೆ ನಾನು ಅಂದ್ಕೊಂಡಂಗೆಲ್ಲ ಆಗ್ತಿತ್ತು, ನಾನು ಇಷ್ಟು ವರ್ಷ ಕಷ್ಟಪಟ್ಟಿದ್ದೆಲ್ಲ ನೀರಲ್ಲಿ ಹೋಮ ಪಟ್ಟಂಗಾಯಿತು ಅಂತ ಬೇಜಾರು ಮಾಡ್ಕೊಂಡು ಬೈಕೋತಾ ಇರ್ತಾಳೆ. ಹಾಗೆ ನಾನು ಸೇಫ್ ಆಗೋಕ್ಕೋಸ್ಕರ ಅತ್ತೆವನ ಹೆಸರು ಹೇಳಿದೆ, ಅವ್ರ ಹತ್ರ ನಿಜ ಹೇಳ್ಬಿಟ್ಟು ನಾನು ಸತ್ಯನ ಬಾಯ್ ಬಿಡೋಣ ಅಂತ ಅಂತ ಹೋದರೆ ಅವರು ಸಹ ನನ್ನ ಮಾತನ್ನ ಕೇಳ್ತಿಲ್ಲ, ಕಣ್ಣಲ್ಲೇ ನನ್ನನ್ನು ಸಾಯಿಸ್ತಾ ಇದ್ದಾರೆ. ಶಂಕರ ಅವರು ನನ್ನ ಮೇಲೆ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ, ಛೇ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ, ಅವ್ರಿಗೆ ಮುಖನೂ ತೋರ್ಸೋಕ್ಕಾಗ್ತಿಲ್ಲ, ಹಂಗಂತ ನಾನು ಕೂತ್ಕೊಂಡ್ರೆ ಶಂಕರವ್ರನ್ನ ಪಡೆಯೋಕ್ಕಾಗಲ್ಲ, ಏನಾದರೂ ಪ್ಲ್ಯಾನ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ನಾನು ಹೀಗೆ ಕೂತ್ಕೊಂಡ್ರೆ ನನ್ನ ಕೆಲಸ ಎಲ್ಲ ಆಗಲ್ಲ, ಶಂಕರವ್ರನ್ನ ಬಿಡೋ ಮಾತೇ ಇಲ್ಲ, ನಾನು ಏನಾದರೂ ಮಾಡಿ ಅವ್ರನ್ನ ಪಡ್ಕೊಳ್ಳೇಬೇಕು, ಮೊದಲು ಅವ್ರನ್ನ ಸಮಾಧಾನ ಮಾಡಿ ಆಮೇಲೆ ಅತ್ತೆವನ ಹತ್ರ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಶಂಕರನ ಜೊತೆ ಮಾತಾಡೋಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ವಿಜಿಗೆ ಗೌರಿ ಹೇಳ್ತಾ ಇರ್ತಾಳೆ, ಅಫ್ಕೋರ್ಸ್ ಅಕ್ಕ ನೀನು ಹೇಳ್ತಾ ಇರೋದೆಲ್ಲ ಕರೆಕ್ಟು, ಇದಕ್ಕೆಲ್ಲ ಕಾರಣ ನಾನೇ, ಅವತ್ತು ಅವ್ರು ಮಾಡಿದ ಒಂದು ತಪ್ಪಿನಿಂದ ಇವತ್ತಿನವರೆಗೂ ನಾನು ಪಶ್ಚಾತ್ತಾಪ ಪಡ್ತಾ ಇದ್ದೀನಿ, ಅವ್ರ ಮೇಲೆ ಕೋಪ ಜಾಸ್ತಿ ಆಗೋಯ್ತು, ಇದುವರೆಗೂ ನಾನು ತಪ್ಪು ಮೇಲೆ ತಪ್ಪು ಅವ್ರ ಮೇಲೆ ಮಾಡ್ತಲೇ ಬಂದೆ, ಹಾಗೆ ಈ ಅಂತರ ಆಗಿದ್ದು ಕೂಡ ನನ್ನಿಂದಲೇ, ಈ ಗೋಡೆಗಳನ್ನು ನಾನೇ ಸೃಷ್ಟಿ ಮಾಡ್ಕೊಂಡಿದ್ದು ಅಕ್ಕ ಅಂತ ಕಣ್ಣೀರಾಗ್ತಾ ಇರ್ತಾಳೆ.
ಆದರೆ ಅಕ್ಕ, ಈ ಗೋಡೆಗಳನ್ನ ನಾನು ಹೇಗೆ ಹೊಡಿಲಿ ಅಂತ ಅನ್ಬೇಕಾದ್ರೆ ಹೊಡಿಲೇಬೇಕು, ಇಲ್ಲ ಅಂತಂದರೆ ನೀನು ಮತ್ತು ಶಂಕರ ಜೀವನದಲ್ಲಿ ಒಂದಾಗಲ್ಲ ಅಂತ ಹೇಳಿ ಹೊರಟೋಗ್ತಿರ್ಬೇಕಾದ್ರೆ ಅಕ್ಕ ನೀನು ಹೇಳ್ತಿರೋದು ಕರೆಕ್ಟಾಗಿದೆ. ಯಾಕೆಂತ ಅಂದರೆ ಎರಡು ಕೈಯಿಂದ ಚಪ್ಪಾಳೆ ಹೊಡೆಯೋಕ್ಕಾಗಲ್ಲ, ಮೊದಲು ಆ ಕೈ ಬರಬೇಕು ಅಂತ ಅಂತ ಕಾಯ್ಕೊಂಡು ಕೂತ್ಕೊಂಡ್ರೆ ಖಂಡಿತ ಅವರು ನನ್ನ ಜೀವನದಲ್ಲಿ ಬರಲ್ಲ. ಸೊ ಅದಕ್ಕೋಸ್ಕರ ನಾನೇ ಹೋಗಿ ಒಂದು ಹೆಜ್ಜೆ ಮುಂದಿಟ್ಟು ಚಪ್ಪಾಳೆ ಹೊಡಿತೀನಿ, ಹಾಗೆ ನನ್ನ ಹತ್ರ ಮಾಡ್ಕೊಂಡೆ ಮಾಡ್ಕೋತೀನಿ ಅಂತ ಗೌರಿ ಆತ್ಮವಿಶ್ವಾಸನ ತುಂಬ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ಶಿವರುದ್ರಪ್ಪ ಹಾಗೆ ರುದ್ರ ಸಿಕ್ಕಾಪಟ್ಟೆ ಡ್ರಿಂಕ್ಸ್ ಮಾಡ್ಕೊಂಡು ಕುಡ್ಕೊಂಡು ಮಲಗಿರ್ಬೇಕಾದ್ರೆ ಈ ಕಡೆ ಪಾರ್ವತಿ ಬಂದು ಹೇಳ್ತಾ ಇರ್ತಾಳೆ, ಏ ರುದ್ರ ಎದಳ್ಳ ಎದಳ್ಳ, ನೀನು ನಿಮ್ಮ ಅಪ್ಪ ಎಣ್ಣೆ ಕುಡಿದ್ಬಿಟ್ಟು ಈ ರೀತಿ ಮಲಗಿದ್ದೀರಾ, ಕೋಳಿ ಸಾರು ಮಾಡಿ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ನಿದ್ದೆ ಮಾಡ್ತಿದ್ದೀರಾ ಅಂತ ಬೈತಿರ್ಬೇಕಾದ್ರೆ, ಅಲ್ಲ ಕಣೆ ಪಾರು, ಯಾವಾಗಲೂ ನಿನ್ನ ಮಗ ಶಂಕರನಿಗೆ ಯಾಕೆ ಈ ರೀತಿ ಆಗುತ್ತೆ, ಎಂಗೇಜ್ಮೆಂಟ್ ಆಗುತ್ತೆ ಕ್ಯಾನ್ಸಲ್ ಆಗುತ್ತೆ, ಮದುವೆ ಫಿಕ್ಸ್ ಆಗುತ್ತೆ ಕ್ಯಾನ್ಸಲ್ ಆಗುತ್ತೆ, ಈ ಸಿರಿಗೆ ಯಾಕೆ ಮದುವೆ ಮಾಡ್ಕೋಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಆಗೋದೆಲ್ಲ ಒಳ್ಳೇದಕ್ಕೆ ಅಲ್ವಾ ಬಿಡ್ರಿ ಅಂತ ಹೇಳ್ತಾ ಇರ್ತಾಳೆ. ಏನೇ ಹೇಳ್ತಾ ಇದೀಯಾ, ನನಗೆ ಎಷ್ಟು ಬೇಜಾರಾಗ್ತಿದೆ ಅಂತ ಅಂದಮೇಲೆ ಅವನಿಗೆ ಎಷ್ಟು ಬೇಜಾರಾಗ್ತಿರುತ್ತೆ ಪಾಪ ಅಲ್ವಾ ಅಪ್ಪಯ್ಯ ಅಂತ ರುದ್ರ ಅಳ್ತಾ ಇರಬೇಕಾದ್ರೆ, ಯಾಕ್ಲ ಅಳ್ತೀಯ, ಶಿವ ಪಾರ್ವತಿ ಥರ ಇರೋ ಗೌರಿ ಶಂಕರ ಒಂದಾಗಬೇಕು, ಇವಳ ಕೈಲಿ ಮದುವೆ ಆಗ್ದಲೇ ತಪ್ಪಿಸಿದ್ದು ಒಳ್ಳೇದಾಯಿತು, ಆ ಗಂಗಾ ಎಮ್ಮಾರಿ ಅವಳು ಸರಿ ಇಲ್ಲ, ದೇವ್ರ ದಯೆಯಿಂದ ಮದುವೆ ಕ್ಯಾನ್ಸಲ್ ಆಗಿದೆ ಒಳ್ಳೇದಾಯಿತು ಅಂತ ಪಾರಿ ಹೇಳ್ತಾ ಇರ್ತಾಳೆ. ಹಾಗೆ ಶಿವರುದ್ರಪ್ಪ ರುದ್ರ ಇಬ್ಬರು ಹೇಳ್ತಾ ಇರ್ತಾರೆ, ಗೌರಿ ಶಂಕರ ಗೌರಿ ಶಂಕರ ಅಲ್ವಾ ಅವರಿಬ್ಬರು ಜೋಡಿ ಚೆನ್ನಾಗಿದೆ ಅಂತ ಹಾಡು ಹೇಳ್ತಿರ್ಬೇಕಾದ್ರೆ ಹಾಡಿ ಹಾಡಿ ಸಣ್ಣಗೆ ಹೇಳ್ತಾ ಇದ್ದೀರಾ, ಥು ನನ್ನ ಮಕ್ಕಳ ನೀವಿಬ್ಬರಿಗೂ ಬುದ್ಧಿ ಇಲ್ಲ, ಒಂದು ದಿಟ್ಟ ಹೇಳ್ತೀನಿ ಕೇಳಿ, ನಿಜವಾಗ್ಲೂ ಶಿವ ಪಾರ್ವತಿ ಥರ ಇರೋದು ಗೌರಿ ಶಂಕರ, ಆ ಗಂಗನ ಬಂಡವಾಳ ಗೊತ್ತಾದ್ಮೇಲಾದರೂ ನಮ್ಮ ಗೌರಿಗೆ ಬುದ್ಧಿ ಬಂದಿಲ್ಲ, ಎಲ್ಲಾದರೂ ಎಲ್ಲನೂ ರಾಜಿ ಮಾಡ್ಕೊಂಡು ಒಂದಾಗೋಣ ಅಂತ ಅನ್ನೋದ್ಬಿಟ್ಟು ಯಾಕೆ ದೂರ ಇದ್ದಾಳೆ ಅಂತ ಬೈತಿರ್ಬೇಕಾದ್ರೆ, ಅಲ್ಲ ನಿನ್ನ ಸಾಕು ಮಗನಿಗೋಸ್ಕರ ಇಷ್ಟು ಒದ್ದಾಡ್ತಿದೀಯಾ, ನಿನ್ನ ಸ್ವಂತ ಮಗ ನಾನು ಇಲ್ಲೇ ಇದ್ದೀನಿ, ಸುನಂದ ನೋಡಿದರೆ ಭೈರದೇವಿ ಮನೇಲಿ ಜೀತಕ್ಕಿದ್ದಾಳೆ, ನನಗೊಂದು ಜಂಟಿ ಮಾಡಬೇಕು ಅಂತ ನಿನಗೆ ಅನ್ನಿಸ್ತಿಲ್ವೇನವ ಅಂತವ ರುದ್ರ ಕುಡ್ಕೊಂಡು ಹೇಳ್ತಾ ಇರ್ತಾನೆ. ಹಾಗೆ ನನಗೆ ತುಂಬ ಸುಂದರಿ ಏನು ಬೇಡ, ಒಂದು ನಾರ್ಮಲ್ ಹುಡುಗಿ ಹುಡ್ಕವ ಅಂದಾಗ ಥೂ ದರ್ಬೇಸಿ ನನ್ನ ಮಗನೇ, ಕಟ್ಕೊಂಡು ಹೆಂಡ್ತಿನ ಬಾಳ್ಸೋಕ್ಕಾಗ್ತಿಲ್ಲ, ಅದರಲ್ಲೂ ಗೌರಿ ತಂಗಿನೂ ಈ ರೀತಿ ಅವಳಿಗೆ ಮೋಸ ಮಾಡದೆ ಅವಳನ್ನ ಹುಗಿದು ಉಬ್ಬು ತಿಕ್ಕಿ ಫಾರಿನ್ಗೆ ಹೊರಟೋದ್ಲು, ಈಗ ಇನ್ನೊಬ್ಳು ಹುಡುಗಿ ಬೇಕಂತ ಬೈತಾ ಇರ್ತಾಳೆ. ಹಾಗೆ ಅಲ್ಲ ಕಣ್ಲ ರುದ್ರ, ನಿನಗೂ ಒಬ್ಬ ಮಗ ಇದ್ದಾನೆ, ಅವನಿಗೆ ಒಳ್ಳೆ ಜೀವನ ಕೊಡಿಸ್ಬೇಕು ಅಂತ ಅನ್ಸಲ್ವೇನ್ಲ, ಅಂಥದ್ರಲ್ಲಿ ಹುಡುಗಿ ಬೇಕು ಅಂತ ಕೇಳ್ತಿದ್ದೀಯಲ್ಲ, ಥೂ ನಿನ್ನ ಜನ್ಮಕ್ಕೆ ನಾಚಿಕೆ ಆಗಲ್ವಾ ಅಂತ ಉಗಿದು ಹೋಗ್ತಿದ್ರೆ ಇವರಿಬ್ರು ಉಗ್ದದನ್ನ ಒರೆಸ್ಕೋತಾ ಇರ್ತಾರೆ. ಇನ್ನೊಂದು ಕಡೆ ಶಂಕರ ಮದುವೆ ಮೇಲೆ ಆಗಿದ್ದ ಘಟನೆಯಲ್ಲಿ ನೆನಪಿಸ್ಕೊಂಡು ತುಂಬ ಕಣ್ಣೀರು ಹಾಕ್ತಾ ಇರ್ತಾನೆ. ಆ ಕಡೆ ಸಿಮ್ ಕಾರ್ಡ್ ಹುಡುಗ ಇದನ್ನೆಲ್ಲ ಮಾಡಿಸಿದ್ದು ಯಾರು ಅಂತ ಅಂದಾಗ ಗಂಗನ ಮುಖನ ತೋರಿಸ್ತಾ ಇರ್ತಾನೆ. ಗಂಗನ ಕಡೆ ತೋರಿಸಿದಾಗ ಅವಳು ಭೈರದೇವಿ ಅತ್ತೆ ಮಾಡಿಸಿದ್ದು ಅಂತ ಹೇಳಿದಾಗ ಅದನ್ನೆಲ್ಲ ನೆನಪಿಸ್ಕೊಂಡು ನಮ್ಮ ಅವ್ವ ಈ ರೀತಿ ಮಾಡಿದ್ರಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಂಡು ಯೋಚನೆ ಮಾಡ್ತಿರ್ಬೇಕಾದ್ರೆ ಗಂಗಾ ಬೇಕು ಬೇಕು ಅಂತ ಬಂದು ಊಟ ತಗೊಂಡು ಊಟ ಮಾಡಿ ಶಂಕರವ್ರೆ ಅಂತ ಹೇಳ್ತಾ ಇರ್ತಾಳೆ. ಏನು ಮಾತಾಡದೆ ಕೂತಿರ್ಬೇಕಾದ್ರೆ ನಿಮ್ಗೆ ಎಷ್ಟು ನೋವಾಗಿದೆ ನನಗೆ ತುಂಬ ಚೆನ್ನಾಗಿ ಗೊತ್ತು, ಇದಕ್ಕೆಲ್ಲ ಕಾರಣ ನಾನು ಅಂತ ಗೊತ್ತು, ಆದರೆ ಏನು ಮಾಡಲಿ, ಪರಿಸ್ಥಿತಿ ಕೈ ಮೀರಿ ಹೋಯ್ತು, ಅದಕ್ಕೆ ಈ ರೀತಿ ಎಲ್ಲ ಆಯಿತು, ದಯವಿಟ್ಟು ನನ್ನ ಹತ್ರ ಬೇಜಾರು ಮಾಡ್ಕೋಬೇಡಿ, ಅದನ್ನು ಹೊಟ್ಟೆ ಮೇಲೆ ತೋರಿಸ್ಕೋಬೇಡಿ, ನೀವೇನೇ ಅಂದರೂ ನಿಮ್ಮಲ್ಲಿರೋ ಪ್ರೀತಿ ಕಾಳಜಿ ನನಗಂತೂ ಹೋಗಲ್ಲ ಅಂತ ಹೇಳ್ತಾ ಇರ್ತಾಳೆ.
ಹಾಗೆ ನೋಡಿ ಶಂಕರ್ ಅವರೇ, ನೀವು ಚೆನ್ನಾಗಿರಬೇಕು, ನೀವು ಒಬ್ಬರು ಚೆನ್ನಾಗಿದ್ದರೆ ನಮ್ಗೆ ಅಷ್ಟೇ ಸಾಕು. ನೀವು ಊಟ ಮಾಡಿದರೆ ಮನೆಯವರೆಲ್ಲರೂ ಸಹ ಊಟ ಮಾಡ್ತಾರೆ, ದಯವಿಟ್ಟು ಊಟ ಮಾಡಿ, ಸ್ವಲ್ಪನಾದರೂ ಊಟ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ಯಾಕೆ ಶಂಕರ್ ಅವರೇ ಏನೂ ಮಾತಾಡ್ತಿಲ್ಲ? ನೀವೇನು ಮಾತಾಡ್ತಿಲ್ಲ ಅಂದರೆ ನಾನು ಏನು ಅಂದ್ಕೊಳ್ಳಿ ಆಯಿತಾ? ನಿಮಗೆ ನನ್ನ ಮೇಲೆ ಕೋಪನೇ ಇದೆ, ದ್ವೇಷನೇ ಇದೆ, ಅಫ್ಕೋರ್ಸ್ ನನಗೆಲ್ಲ ಗೊತ್ತು, ಆದರೆ ಹಂಗಂತ ಊಟದ ಮೇಲೆ ಕೋಪ ತೋರಿಸ್ಬೇಡಿ ಅಂತ ಕಣ್ಣೀರು ಹಾಕೊಂಡು ನಾಟಕ ಮಾಡ್ತಾ ಇರ್ತಾಳೆ. ಹಾಗೆ ಗಂಗಾ ನಾಟಕ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಸರಿ ಅನ್ನ ಬಿಸಿ ಇದೆ, ನಾನೇ ಊಟ ಮಾಡಿಸ್ತೀನಿ ತಗೊಳ್ಳಿ ಅಂತ ಊಟ ಮಾಡ್ಸೋಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ಶಂಕರ ಕೋಪ ಮಾಡ್ಕೊಂಡು ಗುರಾಯಿಸ್ಕೊಂಡು ಹೊರಟೋಗೇ ಬಿಡ್ತಾನೆ. ಇನ್ನೊಂದು ಕಡೆ ಗೌರಿ ಮನೇಲಿ ಯೋಚನೆ ಮಾಡ್ತಾ ಇರ್ತಾಳೆ, ಪಾಪ ನನಗೆ ಇಷ್ಟು ಬೇಜಾರಾಗಿದೆ ಅಂದಮೇಲೆ ಶಂಕರ್ ಅವ್ರಿಗೆ ಇನ್ನೆಷ್ಟು ಬೇಜಾರಾಗಿರಬೇಕು, ಅವ್ರಿಗೆ ಖಂಡಿತ ಬೇಜಾರಾಗಿದೆ. ಮದುವೆ ನಿಂತಿದ್ದಕ್ಕೆ ಬೇಜಾರಾಗಿದೆಯೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಆದರೆ ಎತ್ತು ತಾಯಿಯಿಂದ ಇಷ್ಟೊಂಥರ ಅನ್ಯಾಯ ಆಯ್ತಲ್ಲ ಅಂತ ತುಂಬ ಬೇಜಾರಾಗಿದೆ. ಪ್ರತಿಯೊಬ್ಬರಿಗೂ ಸಹ ಮೋಸ ಮಾಡೋರು ಜನಗಳು ಇದ್ದೇ ಇರ್ತಾರೆ, ಅಂಥದ್ರಲ್ಲಿ ಎತ್ತು ತಾಯಿ ಈ ಥರ ಮಾಡಿದರೆ ಅವ್ರಿಗೆ ಎಷ್ಟು ಸಂಕಟ ಆಗಿರಬೇಕು ಅಂತ ಶಂಕರನ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾಳೆ. ಮತ್ತು ಬೇರೆ ದೇವಿನ ಬೈತಾ ಇರ್ತಾಳೆ, ಎತ್ತು ತಾಯಿಯಾಗಿ ಇಂಥ ಮೋಸ ಮಾಡಿದಲ್ಲ, ದೇವರು ಎಲ್ಲ ಕಡೆ ಬರೋಕ್ಕಾಗಲ್ಲ ಅಂತ ತಾಯಿನೇ ದೇವರು ಅಂತ ಮಾಡಿದ್ದೇನೆ, ಅಂಥದ್ರಲ್ಲಿ ಎತ್ತು ತಾಯಿ ಇಂಥ ಮೋಸ ಮಾಡಿದ್ಲಲ್ಲ, ಇವಳು ತಾಯಿ ಕಳಂಕಕ್ಕೆ ಅವಮಾನ ಮಾಡಿಬಿಟ್ಲು ಅಂತ ಕೋಪ ಮಾಡಿಕೊಂಡು ಬೈತಾ ಇರ್ತಾಳೆ. ಎತ್ತು ತಾಯಿಂದೆಲ್ಲ ಇಷ್ಟ ಅಲ್ಲ, ಅವಮಾನ ಆಯಿತು ಅಂತ ಅವರಿಗೆ ಎಷ್ಟು ಬೇಜಾರಾಗಿರಬೇಕು, ಎಷ್ಟು ಅವಮಾನ ಆಗಿದೆ ಅಲ್ವಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ಶಂಕರ್ ಅವ್ರು ಯಾವತ್ತೂ ಸಹ ತನ್ನ ನೋವನ್ನ ಯಾರಿಗೂ ಹೇಳ್ಕೊಡಲ್ಲ, ಇಂಥ ಸಮಯದಲ್ಲಿ ನಾನು ಹತ್ರ ಇರಬೇಕಿತ್ತು, ಹತ್ರ ಅಂತೂ ಇರೋಕ್ಕಾಗಲ್ಲ, ಅಟ್ಲೀಸ್ಟ್ ಫೋನಲ್ಲಾದರೂ ಮಾತಾಡೋಣ ಅಂತ ಅಂದ್ಬಿಟ್ಟು ಫೋನ್ ಮಾಡೋಕ್ಕೆ ಅಂತ ಟ್ರೈ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.